ಫೇಕ್ ಪೀಪಲ್ ಎಲ್ಲ ಮೇಂಟೈನ್ ಮಾಡೋದನ್ನ ಕಲ್ತಿದ್ದಾರೆ, ಆದ್ರೆ ರಿಯಲ್ ಪೀಪಲ್ don't care ಅಂತಾರೆ. ಸಾಮಾಜಿಕ ಜಾಲತಾಣದಲ್ಲಿ rachita ram ಈ ಪೋಸ್ಟ್ ಫುಲ್ ವೈರಲ್ ಆಗ್ತಿದೆ. ಬುಲ್ಬುಲ್ ಪೋಸ್ಟ್ ಯಾರಿಗೆ ಅನ್ನೋ ಟಾಕ್ ಈಗ ಬಲು ಜೋರಾಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ನೆಟ್ಟಿಗರು ಪರ ವಿರೋಧದ ಕಮೆಂಟ್ಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಇದ್ದಕ್ಕಿದ್ದಾಗೆ ನಟಿ rachita ram ಫೇಕ್ ಪೀಪಲ್ ಎಲ್ಲ ಮೇಂಟೈನ್ ಮಾಡೋದನ್ನ ಕಲ್ತಿರ್ತಾರೆ, ಆದ್ರೆ ರಿಯಲ್ ಪೀಪಲ್ don't care ಅಂತಾರೆ ಅಂತ ಹಾಕಿದ್ದಾದ್ರೂ ಯಾಕೆ, ಯಾರಿಗೆ ಹೇಳಿದ್ದಾರೆ, ಯಾವ ವಿಚಾರಕ್ಕೆ ಹೇಳಿದ್ದಾರೆ ಅನ್ನೋದ್ರ ಕುರಿತಾಗಿ ಈಗ ಪ್ರಶ್ನೆಗಳು ಮೂಡಿ ಬಂದಿರುವಂಥದ್ದು. ಸದ್ಯ ಈಗ ಸಾಮಾಜಿಕ ಜಾಲತಾಣದಲ್ಲಿ rachita ram ಹಾಕಿರುವಂತಹ ಈ ಒಂದು ಪೋಸ್ಟ್ ಎಲ್ಲೆಡೆ ಹರಿದಾಡ್ತಾ ಇದೆ. ಸೊ ಈ ಪೋಸ್ಟ್ ಅನ್ನ ಅವರು ಹಾಕಿದ್ದಾದ್ರೂ ಯಾರಿಗೆ, ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಪೋಸ್ಟ್ ಅನ್ನ rachita ram ಹಾಕಿದ್ದಾರೆ ಅನ್ನೋದ್ರ ಕುರಿತಾಗಿ ಈಗ ಸಾಕಷ್ಟು ಕುತೂಹಲವಾದಂತಹ ಪ್ರಶ್ನೆಗಳು ಕೂಡ ಮೂಡಿ ಬರ್ತಾ ಇರುವಂಥದ್ದು. ಸಾಕಷ್ಟು ಸಂಖ್ಯೆಯಲ್ಲಿ ಈ ಒಂದು ಪೋಸ್ಟ್ಗೆ ನೆಟ್ಟಿಗರು ಪರ ವಿರೋಧದ ಕಮೆಂಟ್ಗಳನ್ನು ಕೂಡ ಹಾಕಿರುವಂಥದ್ದು. ಸೊ ಹೀಗಾಗಿ ಸಾಕಷ್ಟು ಕುತೂಹಲ ಕೂಡ ಮೂಡಿಸಿದೆ ಅಂತಲೇ ಹೇಳಬಹುದು. Fake people have an image to maintain, real people just don't care ಅನ್ನೋ ಈ ಒಂದು ಪೋಸ್ಟ್ ಈಗ ಸಾಕಷ್ಟು ಪ್ರಶ್ನೆಗಳಿಗೂ ಕೂಡ ಎಡೆ ಮಾಡಿ ಕೊಟ್ಟಿದೆ. ಯಾತಕ್ಕೋಸ್ಕರ ಈ ಒಂದು ಮಾತನ್ನ ಹೇಳಿದ್ದಾರೆ, ಯಾರಿಗೆ ಅಂತ ಹೇಳಿದ್ದಾರೆ ಅನ್ನೋದರ ಕುರಿತಾಗಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳು ಶುರುವಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.